ವಿದ್ಯಾರ್ಥಿಗಳು ಪರಿಸರವನ್ನು ಸಂರಕ್ಷಿಸಲು ಮುಂದಾಗಬೇಕೆಂದು ಸುರಪನೇನಿ ಫೌಂಡೇಶನ್ ಸಂಸ್ಥೆಯ ಸಂಸ್ಥಾಪಕ ವಿದ್ಯಾಸಾಗರ್ ಕರೆ ನೀಡಿದ್ದಾರೆ. ಮಂಗಳವಾರ ತಾಲೂಕಿನ ನಾಗಲಮಡಿಕೆ ಗ್ರಾಮದ ಚೋಳರ ಕಾಲದಲ್ಲಿ ನಿರ್ಮಾಣವಾಗಿರುವ ದೊಡ್ಡಕೆರೆ ಆವರಣದಲ್ಲಿ ನಾಗಲಮಡಿಕೆ ಗ್ರಾಮ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಬೃಹತ್ ಗಿಡ ನೆಡುವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ.
Studies first, society first, environment first, everything is first. You should not get differentiated between the studies and society. ಅದು ಎಷ್ಟೋ ಇಂಪಾರ್ಟೆಂಟು ನಮ್ಗೆ. ಯಾವಾಗ ಸ್ಟಡೀಸ್ ಜೊತೆಯಲ್ಲಿ ನಾವು ಸಮಾಜ ಬಗ್ಗೆನಲ್ಲಿ ನಾವು ಚಿಂತನೆ ಮಾಡ್ತೀವೋ, will be going to the ಆ ಲೆವೆಲ್ಗೆ ನೀವೆಲ್ಲ ಬರಬೇಕಂತ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು. ಈಗ ಈ ಒಂದು ನಾಲ್ಕೈದು ವಿಷಯಗಳು ನಿಮ್ಗೆ ತಿಳಿಸಿದ್ದು. ಮುಖ್ಯವಾಗಿ ನಮಸ್ಕಾರ.
PDO Hanumantharaya.
ನಮ್ಮ PDO Hanumantharaya ಅವರು ತುಂಬಾ ಸಂತೋಷ. ಮೊದಲ ಬಾರಿ ಅವರು ನೋಡ್ತಾ ಇದ್ದೀವಿ. ಆಫೀಸರ್ಸ್, PDO ಅವರು, RF ಅವರು, ಯಾವಾಗ ಸಮಾಜ ಸೇವಕರು ಮತ್ತೆ ಅಡ್ಮಿನಿಸ್ಟ್ರೇಷನ್ ಅವರು ಜೊತೆಯಲ್ಲಿ ಕೆಲಸ ಮಾಡ್ತಾರೋ ಆ ಸಮಾಜ ಎಷ್ಟು ಮೇಲೆ ಬರುತ್ತೆ. ಅದು ತುಂಬಾ ಸಂತೋಷ ಆಯ್ತು.
ಪರಿಸರ ಸಂರಕ್ಷಣೆ ಬಗ್ಗೆ ಅರಣ್ಯ ಇಲಾಖೆಯ ಶಿವಪ್ಪ ಅವರು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ್ದಾರೆ.
ನಾನು ಇದು ಈಗ.
ಮನೇಲಿ ವಾಶ್ ಮಿಷನ್ ಮಾಡ್ತೀವಿ, ಅಲ್ಲಿ ಮಾಡೋದು ಬೇಡ, ಬಂದು ಅದಕ್ಕೆ ಕೈ ತೊಳ್ಕೊಳ್ರಿ, ಅದಕ್ಕೆ ನೀರು ಕೊಟ್ಟಂಗಾಗತ್ತೆ, ಗಿಡ ಬೆಳೆಯುತ್ತೆ. ಜಾಗ ಇದ್ರೆ ನಿಮ್ಮ ಹತ್ರ ನಡ್ರಿ, ಇಲ್ಲ ಸ್ಕೂಲ್ ಗಿಲ್ಗೆ ಬಂದಾಗ ತಂದ್ಬಿಟ್ಟು ಸ್ಕೂಲ್ ಹತ್ರ ನಡ್ರಿ. ಎಲ್ಲಿ ಆಗಿಲ್ವಾ ಎಲ್ಲ ತಂದು ಸ್ಕೂಲ್ ಹತ್ರ ಇಟ್ರೆ ಅಥವಾ ಬೀಜ ತಂದು ಕೊಟ್ರೆ ನಮಗೆ ಫೋನ್ ಮಾಡಿದ್ರೆ ನಾವಂತೂ ಕಲೆಕ್ಟ್ ಮಾಡಿ ಮಾಡ್ತಾ ಇರ್ತೀವಿ. ನಿಮ್ಮವ್ರು ತಂದು ಕೊಟ್ರೆ ಅದನ್ನು ಕೂಡ ನಾವು ಅರಣ್ಯ ಇಲಾಖೆ ಕಳಿಸ್ತೀವಿ. ಇದು ಇದರಲ್ಲ ದೊಡ್ಡ ಕಷ್ಟ ಇದೆಯಾ? ನಿಮ್ಮ ಪಾತ್ರ ನೀವು ಇನ್ವಾಲ್ವ್ ಆದಂಗೆ ಆಗತ್ತಾ? ಆಮೇಲೆ ಒಂದ್ ಹೇಳ್ತೀನಿ ಕೇಳ್ರಿ, ನೀವು ಒಂದ್ ಗಿಡ ನಡ್ರಿ, ನಾವು 100 ಗಿಡ ನಟ್ಟಿರ್ತೀವಿ. ಆದ್ರೆ ನೀವು ನಟ್ಟಿರೋ ಗಿಡಕ್ಕೆ ನಿಮ್ ಕಾಳಜಿ ಇರುತ್ತಲ್ಲ, ಒಬ್ರು ಯಾರು ಮುಟ್ಟಿದ್ರೆ ಸುಮ್ಮನೆ ಇರಲ್ಲ, ನೀವು ಜಗಳ ಮಾಡ್ತೀರ. ಅದಕ್ಕೆ ಯಾಕೆ ಹೇಳ್ರಿ? ನೀವು ನಟ್ಟಿರ್ತೀರಿ ಗಿಡ, ನೀವು ನಟ್ಟಿರ್ತೀರಿ, ಏ ನಾನ್ ನಟ್ಟಿದ ಗಿಡ ಇದು.
ಇನ್ನು ಇದೇ ವೇಳೆ ಗುರುಕುಲ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದ NC Nagabhushan ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಯು ಕನಿಷ್ಠ 2 ಗಿಡಗಳನ್ನು ಬೆಳೆಸಲು ಮುಂದಾಗಬೇಕೆಂದು ಇದೇ ವೇಳೆ ಅವರು ತಿಳಿಸಿದ್ದಾರೆ.
ಕಾಡು ದೊಡ್ಡ ಪದ ಆಯ್ತು.
ಇನ್ನು ಇದೇ ವೇಳೆ ಪತ್ರಕರ್ತರಾದ ಸತ್ಯ ಲೋಕೇಶ್ ಪರಿಸರ ಗೀತೆಯನ್ನು ಹಾಡಿ ವಿದ್ಯಾರ್ಥಿಗಳಿಗೆ ರಂಜಿಸಿದ್ದಾರೆ.
ನನ್ನ ಒಂದು ಅಭಿಲಾಷೆ ಏನಂದ್ರೆ ಕನಿಷ್ಠ 2 ಗಿಡ.
ಗಟ್ಟಾಗಿ ಹೇಳಿ ನೋಡೋಣ. ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ. ಕಾಲುವೆ ತೊರೆಗಳು ತುಂಬಿ ಹರಿಯಲು ಮರಗಿಡ ಬೇಕಣ್ಣ. ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ. ಪ್ರಾಣಿ ಪಕ್ಷಿಯಣ್ಣ, ಅವಕ್ಕೆ ದಾರಿ ಯಾವುದಣ್ಣ?
ಮೂಕ ಪ್ರಾಣಿಗಳ ಅಳಿವು ಉಳಿವುಗಳ ಯಾರು ಕೇಳುವರಣ್ಣ? ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ. ಸತ್ಯ ತಿಳಿಯಿರಣ್ಣ, ಇದನ್ನು ನಿತ್ಯ ನೆನೆಯಿರಣ್ಣ. ಸತ್ಯ ತಿಳಿಯಿರಣ್ಣ, ಇದನ್ನು ನಿತ್ಯ ನೆನೆಯಿರಣ್ಣ. ವಿಜ್ಞಾನ ಜ್ಞಾನವ ದೇಶಕ್ಕೆ ಹರಡಲು.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳು ಸೇರಿದಂತೆ ಗುರುಕುಲ ವಿದ್ಯಾಸಂಸ್ಥೆಯ ಸುಮಾರು 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಿಡಗಳನ್ನು ನೆಟ್ಟಿದ್ದಾರೆ. ಈ ವೇಳೆ ನಾಗಲಮಡಿಕೆ ಗ್ರಾಮ ಪಂಚಾಯತಿಯ PDO Hanumanthappa, ಅರಣ್ಯ ಇಲಾಖೆಯ ಅಶೋಕ್, ಲಕ್ಷ್ಮೀ ನಾರಾಯಣ ಸೇರಿದಂತೆ ಟ್ರಸ್ಟ್ನ ಸದಸ್ಯರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು. ಒಟ್ಟಿನಲ್ಲಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನಮ್ಮ ವಿದ್ಯಾಸಾಗರ್ ಅವರು ಹಮ್ಮಿಕೊಂಡಿದ್ದಾರೆ ಎಂದರೆ ತಪ್ಪಾಗಲಾರದು. ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.